ಸಾರ್ವಜನಿಕರು, ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಸಂಪರ್ಕಿಸುವ ಈ ಕಾರ್ಯಾಲಯದ ಪಕ್ಕದಲ್ಲಿ ರಾಶಿ ರಾಶಿ ಕಸ ಸುರಿದು ತಿಪ್ಪೆ ಗುಂಡಿಯಾಗಿ ಪರಿವರ್ತನೆಗೊಂಡಿದ್ರೂ ಕೂಡ ಯಾವೊಬ್ಬ ಅಧಿಕಾರಿಗಳು ಕೂಡ ಇತ್ತ ಗಮನ ಹರಿಸ್ತಾ ಇಲ್ಲ. ಪೌರಾಡಳಿತ ಸಚಿವ ರಹೀಂ ಖಾನ್ ಅವರ ಸ್ವಕ್ಷೇತ್ರ ಬೀದರ್ನ ದುರಂತ ಕಥೆ ಇದಾಗಿದ್ದು, ಬೀದರ್ ಜಿಲ್ಲಾಧಿಕಾರಿ ಕಾರ್ಯಾಲಯದ ದುಸ್ಥಿತಿ ಗಮನಿಸಿದ್ರೆ ಜಿಲ್ಲೆಯ ಜನತೆ ಔಹಾರುವಂತಿದೆ. ನಗರದಲ್ಲಿರುವ ಕಸ ವಿಲೇವಾರಿ ವಾಹನಗಳನ್ನು ಬಡಾವಣೆಯ ಮನೆ ಮನೆಗೆ ಕಳುಹಿಸುವ ಕಸ ವಿಲೇವಾರಿ ಮಾಡಿ ಸ್ವಚ್ಛ ಭಾರತದ ಗುಣಗಾನ ಹಾಡಿ ಹೇಳುವ ಇವರಿಗೆ ಜಿಲ್ಲಾಡಳಿತ ಆವರಣದ ಹೃದಯ ಭಾಗದಲ್ಲಿ ಜಮಾಯಿಸಿದ್ದ ಕಸ ಇವರ ಕಣ್ಣಿಗೆ ಕಾಣ್ತಾ ಇಲ್ವಾ? ಇದೆಂತಹ ವಿಪರ್ಯಾಸ! ಇದು ನಿಜವಾಗಿಯೂ ಜಿಲ್ಲಾಡಳಿತ ತಲೆ ತಗ್ಗಿಸುವ ಕಾರ್ಯವೆನಿಸಬಹುದು. ಇದಷ್ಟೇ ಅಲ್ಲದೆ ಕಚೇರಿಗಳ ಮೇಲ್ಛಾವಣಿಯಿಂದ ನೀರು ಸುರಿಯುತ್ತಿರುವುದನ್ನ ಗಮನಿಸಿದ್ರೆ ಕಟ್ಟಡಗಳು ಯಾವ ಕ್ಷಣದಲ್ಲಿಯೂ ಹಾನಿಗೀಡಾಗುವ ಸಂಕೇತ ಸೂಚಿಸುವುದಲ್ಲದೆ ಶಿಥಿಲಗೊಂಡ ಕಟ್ಟಡದಿಂದ ಆಗುವ ಅಪಾಯಗಳಿಗೆ ಯಾರು ಹೊಣೆ ಎಂದು ಸಂಬಂಧಪಟ್ಟ ಅಧಿಕಾರಿಗಳೇ ಉತ್ತರಿಸಬೇಕಾಗಿದೆ. ಇನ್ನು ಕಟ್ಟಡಗಳ ಹಿಂಭಾಗದಲ್ಲಿ ಮಳೆ ನೀರು ಸಂಗ್ರಹವಾಗಿ ವಾಹನ ನಿಲುಗಡೆ ಹಾಗೂ ಜನರ ಓಡಾಟಕ್ಕೆ ಸಾಕಷ್ಟು ತೊಂದರೆಯಾಗುತ್ತಿದ್ದು, ಕಸದ ರಾಶಿ ಹಾಗೂ ಶಿಥಿಲಗೊಂಡ ಕಚೇರಿಗಳನ್ನ ದುರಸ್ತಿಪಡಿಸಲು ಜಿಲ್ಲಾಧಿಕಾರಿಗಳು ಇತ್ತ ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಬೀದರ್ ಜನತೆಯ ಒಕ್ಕೂರಲಿನ ಬೇಡಿಕೆಯಾಗಿದೆ. ತಾಜಾ ಸುದ್ದಿಗಳಿಗಾಗಿ ಸತ್ಯಕಾಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.